ಹಾಯ್ ಎಲ್ರಿಗೂ ನಮಸ್ಕಾರ, welcome to Poorna Ragha Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಫಂಕ್ಷನ್ ಇದೆ, ನಮ್ಮ ಚಿಕ್ಕಮ್ಮನ ಮಗಂದು ಎಂಗೇಜ್ಮೆಂಟ್ ಇದೆ. ಸೊ that ಹೋಗ್ತಾ ಇದ್ದೀವಿ, ಇಲ್ಲೇ ನಮ್ಮ ಭದ್ರಾವತಿ ಹತ್ರನೇ. ಅಮ್ಮ ಅಕ್ಕ ಅವರೆಲ್ಲ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ರಾಘೋರ್ ಬರ್ತಾ ಇಲ್ಲ, because Ramzan Ugadi ಹಬ್ಬ ಇರೋದ್ರಿಂದ ಶಾಪ್ ತುಂಬ ರಶ್ ಇರುತ್ತೆ ಅಂತ ಬರ್ತಾ ಇಲ್ಲ. ನಾನು ಮತ್ತು ಮಕ್ಕಳು ಹೋಗಿ ಬರ್ತಾ ಇದ್ದೀವಿ. ಈ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹಾಗಿದ್ರೆ.
ಸರಿ, ಭದ್ರಾ
ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ thank you so much ಎಲ್ರಿಗೂ. ಆ್ಯಂಡ್ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ.